ಹೌದಪ್ಪ.
ಯಾವಾಗ ನಂಗೆ ನನ್ನ ಚ ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ನಾನಿನ್ನೂ ಊರಲ್ಲೇ ಇದ್ದೀನಿ, ಹಬ್ಬ ಮುಗಿದ್ಮೇಲೆ ನಾನು ಹೋಗಿಲ್ಲ, ಎಲ್ಲೂ ಊರಲ್ಲೇ ಇದ್ದೀನಿ. ಇದು ನಮ್ಮನೆ ಬ್ಯಾಕ್ ಸೈಡ್ ಇರೋ ಗದ್ದೆ. ಗದ್ದೆಯಲ್ಲಿ ನವಿಲು ನವಿಲು ಸಿಕ್ಕಾಪಟ್ಟೆ ಇರುತ್ತೆ. ಸಿಕ್ಕಾಪಟ್ಟೆ ಅಂದರೂ ಇದ್ದೇ ಇರುತ್ತೆ. ಮಳೆಗಾಲ ಆಗಲಿ ಚಳಿಗಾಲ ಬೇಸಿಗೆಲಂತೂ ಒಂದು ದಿನ ಮಿಸ್ ಆಗಿದೆ ಅಂತ ಹೇಳೋ ಹಾಗೆ ಇಲ್ಲ. ಅಂಥ ಮಳೆ ಬರ್ತಿತ್ತಲ್ವ, ಎಷ್ಟು ಮಳೆಯಲ್ಲೂ ಕೂಡ ಇದ್ದೇ ಇರುತ್ತೆ, ಡ್ಯಾನ್ಸ್ ಮಾಡ್ತಾನೆ ಇರುತ್ತೆ. ಯಾವಾಗ ನೋಡಿದರೂ ಈ ರೀತಿ ಗರಿವೆಲ್ಲ ಬಿಚ್ಕೊಂಡು ಡ್ಯಾನ್ಸ್ ಮಾಡ್ತಿರೋದೇ ಕೆಲಸ. ನಾನು ಎಷ್ಟೋ ಇಷ್ಟು ನನ್ನ ಮದುವೆ ಆಗಿ ಇಷ್ಟು ವರ್ಷ ಆದರೂ ಒಂದು ದಿನ ಮಿಸ್ ಮಾಡಿ ಒಂದು ದಿನವೂ ಮಿಸ್ ಆಗಿಲ್ಲ ಪಿಕಾಕ್ ನೋಡೋದು ಊರಲ್ಲಿದ್ದಾಗ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕಂತೂ. ಎಷ್ಟು ಹೊತ್ತು ಡ್ಯಾನ್ಸ್ ಮಾಡ್ತಾ ಇರುತ್ತೆ ಅಂದರೆ ತುಂಬಾ ಹೆಚ್ಚು ಕಮ್ಮಿ ಐದರಿಂದ ಹದಿನೈದು ನಿಮಿಷ ಅಂತೂ ಮಾಡ್ತಾನೆ ಇರುತ್ತೆ. ಅಂಥ ಮಳೆಯಲ್ಲೂ ಕೂಡ ಅಷ್ಟು ಭಾರವಾದ ಚಂಡಿ ಆಗಿರುತ್ತಲ್ಲ, ಒದ್ದೆ ಆಗಿರುತ್ತಲ್ಲ, ಆ ಗರಿನೆಲ್ಲ ಇಟ್ಕೊಂಡು ಕುಣಿತಾ ಇರುತ್ತೆ. ನನಗೆ ಯಾವಾಗಲೂ ಅನಿಸ್ತಾ ಇರುತ್ತೆ, ಸೊ ಇಷ್ಟು ಮಳೆ, ತುಂಬ ಮಳೆ ಅಲ್ವಾ, ಇಷ್ಟು ಮಳೆಯಲ್ಲೂ ಇದು ಇರುತ್ತಲ್ಲ, ಅದಷ್ಟು ಉದ್ದುದ್ದ ಗರಿ, ಭಾರ ತುಂಬ ಒಂಥರ ಗುಚ್ಚೆ, ಹೂ ಗುಚ್ಛ ಥರ ಇರುತ್ತೆ. ಅದನ್ನು ಭಾರ ಚಂಡಿಯಾಗಿ ಒದ್ದೆ ಆಗಿಬಿಟ್ಟು ಭಾರ ಆಗಿರುತ್ತೆ. ಅದನ್ನು ಹೊತ್ಕೊಂಡು ಎಲ್ಲ ಕಡೆ ಓಡಾಡಿಕೊಂಡು ಎಷ್ಟೋ ತನಕ ಇರುತ್ತೆ. ಅಂದರೆ ಆಹಾರ ಎಲ್ಲ ಅಲ್ಲಿ ಸಿಗುತ್ತೆ ಅಲ್ವಾ, ಸೊ ತಿನ್ಕೊಂಡು ಹುಳ ಗಿಳ ಎಲ್ಲ ಕಚ್ ತಿನ್ಕೊಂಡಿರುತ್ತೆ. ಸೊ ಎಷ್ಟೋ ತನಕ ಇರುತ್ತೆ ಅಂತೇಳಿ ನಾನು ತುಂಬ ಸಲ ಯೋಚನೆ ಮಾಡ್ತೀನಿ. ಅಷ್ಟು ಭಾರನ ಹೊತ್ಕೊಂಡು ಓಡಾಡಬೇಕಲ್ಲ. ಸೊ ದೇವ್ರ ಸೃಷ್ಟಿ ಎಲ್ಲದಕ್ಕೂ ಅದರ ಗುಣ ಇದ್ದೇ ಇರುತ್ತೆ. ಸೊ ಇಲ್ಲೇನಾಗಿದೆ ಅಂದರೆ, ಶ್ರೇಯಾನು ಅಂಗಳದಲ್ಲಿ ಆಟ ಆಡೋಣ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ದ. ಸ್ವಲ್ಪ ಮಳೆ ಬಿಟ್ಟಿತ್ತಲ್ವ, ಹಾಗಾಗಿ ನೆಕ್ಸ್ಟ್ ಏನಾಯಿತು ಅಂದರೆ, ಅಲ್ಲೇನೋ ಇರುವೆ ಇತ್ತು, ಅವನನ್ನು ಕೆಲಸ ಇತ್ತು ಅಂದ್ಬಿಟ್ಟು ಅವನನ್ನು ಅಂಗಳದಲ್ಲಿ ಬಿಟ್ಟು ಬಂದಿದ್ದೆ. ಬಟ್ ಅವನು ಇರಲಿಲ್ಲ. ಅಮ್ಮ ಇರುವೆ ಬಂದಿದೆ ತೋರಿಸ್ತೀನಿ ಬಾ ಅಂತ ಹೇಳಿಬಿಟ್ಟು ಮನೆಗೆ ಬಂದು ಮತ್ತೆ ವಾಪಸ್ ನನ್ನನ್ನು ಕರ್ಕೊಂಡು ಹೋದ. ಇರುವೆ ತೋರಿಸು ಅಂದರೆ ಅವನಿಗೆ ವಾಪಸ್ ಬರೋಷ್ಟೊತ್ತಿಗೆ ಅಲ್ಲಿ ಇರುವೆ ಎಲ್ಲಿದೆ ಅನ್ನೋದು ನನಗೂ ತೋರಿಸ್ಲಿಲ್ಲ, ಅವನಿಗೂ ಗೊತ್ತಾಗಲೇ ಇಲ್ಲ. ಯಾವ ಜಾಗ ಅನ್ನೋದು ಅವನಿಗೂ ಮರ್ತೋಗ್ಬಿಡ್ತು. ಹಾಗಾಗಿ ಹುಡುಕ್ತಾ ಇದ್ದ, ಅಮ್ಮ ನೋಡಿಲ್ಲಿ ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಎಲ್ಲೂ ಸಿಕ್ಕಲೇ ಇಲ್ಲ. ನೆಕ್ಸ್ಟ್ ಏನಾಯಿತು ಅಂದರೆ, ಇಲ್ಲೇ ಮಳೆಗಾಲ ಅಲ್ವಾ, ಸೊ ಮಳೆಗಾಲಕ್ಕಿಂತ ಸ್ವಲ್ಪ ಮುಂಚೆ, ಮಳೆ ಹಿಡಿಯೋಕ್ಕಿಂತ ಒಂದು ತಿಂಗಳು ಮುನ್ ಒಂದು ತಿಂಗಳು ನಂತರ, ಮಳೆ ಹಿಡಿದು ಒಂದು ತಿಂಗಳ ನಂತರ ನಮ್ಮ ಮನೇಲಿ ಬೀನ್ಸು ಬೀನ್ಸ್ ಬೀಜನ ಹಾಕಿರ್ತಾರೆ ಅತ್ತೆ ಯಾವಾಗ್ಲೂ. ಸೊ ಅದೀಗ ಜಸ್ಟು ಹೂ ಬಿಡ್ತಾ ಇದೆ, ಹೂ ಬಿಡ್ತಾ ಇದೆ, ಪುಟ್ಟ ಪುಟ್ಟು ಬೀನ್ಸ್ ಆಗಿದೆ ಕೂಡ. ಅದು ಅದು ತಿನ್ನೋಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ಇವನು ಯಾವಾಗಲೂ ಕೇಳ್ತಾ ಇರ್ತಾನಮ್ಮ ಬೀನ್ಸ್ ಕಾಯಿ ಕೊಡು, ಚಿಕ್ಕವನಿದ್ದಾಗಿಂದನೂ ಇಲ್ಲಿ ಬಂದ ತಕ್ಷಣ ಬೀನ್ಸ್ ಕಾಯಿ ಬೇಕು ಅಂತ ಹೇಳಿ ಕೇಳಿ ತೊಗೊಂಡು ತಿಂತಿರ್ತಾನೆ. ಅದರಲ್ಲೇ ಒಂದು ಹಾಗಲಕಾಯಿ ಬೀಜ ಇತ್ತು ಅನಿಸುತ್ತೆ, ಅದು ಕೂಡ ಒಂದು ಬಳ್ಳಿಯಾಗಿದೆ. ನೋಡಿ ನಮ್ಮನೆ ಬೀನ್ಸು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ. ಆ್ಯಕ್ಚುಲಿ ಈ ಗಣಪತಿ ಹಬ್ಬ, ಗಣೇಶ ಹಬ್ಬ ಟೈಮಲ್ಲಿ ಬೀನ್ಸು ಪಲ್ಯ ಮಾಮೂಲು, ಬೀನ್ಸ್ ಪಲ್ಯ ಬೀನ್ಸ್ ಸಾಂಬಾರೆಲ್ಲ ಮಾಮೂಲು ಮಾಡೇ ಮಾಡ್ತಿದ್ವಿ.
ಬಟ್ ಈ ಸಲ ಏನಾಗಿದೆ ಅಂದರೆ ಒಂದು ಮೇ ಜೂನ್ ತಿಂಗಳು, ಮೇ ತಿಂಗಳಿಂದಲೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ವಾ. ಸೊ ಅವತ್ತಿಂದನೂ ಮಳೆ ಬಿದ್ದು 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 ಮೇಯ್ನಾಗಿ ಬೀಜ ಹಾಕೇ ಇರಲಿಲ್ಲ. ನಂತರ ಬೀಜ ಹಾಕಿದ ಮೇಲೆ ಅದು ಅಷ್ಟು ಮಳೆಗೆ ಕರೆಕ್ಟಾಗಿ ಬರಲಿಲ್ಲ, ಎರಡೆರಡು ಸಲ ಹಾಕಿದರು. ಸೊ ಎಷ್ಟು ಆಯಿತು ಅಂದರೆ ಈ ಸಲ ಮಳೆಗೆ ಹಬ್ಬ ಟೈಮಲ್ಲಂತೂ ಬೀನ್ಸ್ ಸಿಗಲೇ ಇಲ್ಲ. ಆಮೇಲೆ ಸೊ ಸ್ವಲ್ಪ ಸ್ವಲ್ಪ ಸಿಕ್ತು, ಬಟ್ ಅದು ಅಂದರೆ ಅಷ್ಟು ಯಾವಾಗಲೂ ಸಿಗೋಷ್ಟು ಸಿಗಲಿಲ್ಲ, ಬಟ್ ಸಾಕಾಗಲಿಲ್ಲ. ಪೇಟೆಯಿಂದನೂ ಅಂದರೆ ಹೊರಗಡೆಯಿಂದನೂ ಸ್ವಲ್ಪ ಬೀನ್ಸ್ ತರಿಸಿ ನಾವು ಯೂಸ್ ಮಾಡಿದ್ವಿ. ಸೊ ಆ ಥರ ಮಳೆ ಎಫೆಕ್ಟ್ ಹಾಗೆಲ್ಲ ಇತ್ತು. ಸೊ ನೋಡಿ, ಪುಟ್ಟ ಪುಟ್ಟು ಪರ್ಪಲ್ ಕಲರ್ ಪುಟ್ಟ ಪುಟ್ಟು ಹೂಗಳು, ಅದರಲ್ಲಿ ಬೀನ್ಸು ತುಂಬ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಚಿಗುರು ಚಿಗುರು ತೊಗೊಂಡು ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಶ್ರೇಯಾನ್ಗಂತೂ ತುಂಬಾ ಇಷ್ಟ. ಅಮ್ಮ ಅಂಗಳ ಬಂದ ತಕ್ಷಣ ಅಮ್ಮ ಬೀನ್ಸ್ ಕಾಯಿ ಬೇಕು, ಬೀನ್ಸ್ ಕಾಯಿ ಬೇಕು ಅಂತ ಹೇಳ್ತಾ ಇರ್ತಾನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಬೀನ್ಸು. ಸೊ ನೆಕ್ಸ್ಟು ಇಲ್ಲಿ ಏನು ಅಲಸಂದೆ, ಅಲಸಂದೆ ಅದು ಉದ್ದುದ್ದ ಬರುತ್ತಲ್ವ, ಗೊತ್ತಿದೆ ನಿಮಗೆಲ್ಲರಿಗೂ. ಸೊ ಅದರದ್ದು ಬೀಜ ಹಾಕಿದ್ದಿದ್ದು ಅದು ಈಗ ಜಸ್ಟ್ ಆಗ್ತಾಯಿದೆ, ಒಂದೊಂದು ಕಡೆ ಆಗಿದೆ. ಕಂಟಿನ್ಯೂಸ್ ಫುಲ್ಲು ಒಂದು ಏರಿ ಮಾಡಿ ಹಾಕಿರ್ತೀವಲ್ವ, ಮಧ್ಯ ಮಧ್ಯದಲ್ಲಿ ಆಗುತ್ತೆ, ಮಧ್ಯ ಮಧ್ಯದಲ್ಲಿ ಆಗಿರಲ್ಲ. ಇಲ್ಲಿ ಅಲಸಂದೆ ಆಗ ಜಸ್ಟ್ ಈಗ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಇನ್ನೊಂದು ತಿಂಗಳಲ್ಲಂತೂ ಬಿಡುತ್ತೆ ಅದು ಫುಲ್ ಹಬ್ಕೊಂಡ್ಮೇಲೆ. ನೋಡಿ ಈ ಥರ ಚಿಗುರು ಬಂದು ಹಬ್ಕೋತಾ ಇದೆ. ಇದು ಕೂಡ ಅಷ್ಟೇ, ಪಲ್ಯಕ್ಕೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ಬೋದು. ಫುಲ್ ಆಗುತ್ತಲ್ಲ ಅಲಸಂದೆ ಬೀನ್ಸ್ ಎಲ್ಲ ಫುಲ್ ಆದಮೇಲೆ ನಾನೊಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ, ಡೆಫಿನೆಟ್ಲಿ ಮಿಸ್ ಮಾಡಲ್ಲ ಮನೆಗೆ ಹೋದಾಗ. ಸೊ ಇದು ಅಲಸಂದೆ ಏರಿ, ಏರಿ ಅಂತೀವಿ ನಮ್ಮ ಈ ಕಡೆ ಎಲ್ಲ, ಏರಿ, ಅಲಸಂದೆ ಏರಿ, ಬೀನ್ಸ್ ಏರಿ ಅಂತ ಎಲ್ಲ ಕರೀತಾರಲ್ಲ. ಇದು ನೆಕ್ಸ್ಟು ಇದು ಏನು ಬಸಳೆ, ಬಸಳೆ ಸೊಪ್ಪು, ಬಸಳೆ ಸೊಪ್ಪಿಂದು ಚಪ್ರ ಇದು. ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಎರಡು ಚಪ್ರ ಇದೆ, ಸಿಕ್ಕಾಪಟ್ಟೆ ಬಸಳೆ ಆಗ್ತಾಯಿತ್ತು. ಎಷ್ಟು ಅಂದರೆ ನಾವು ಸೇಲ್ ಕೂಡ ಮಾಡ್ತಾಯಿದ್ವಿ ಎಲ್ರಿಗೂ, ಅವ್ರಿಗೆ ಇವ್ರಿಗೆ ಕೇಳ್ಕೊಂಡೆಲ್ಲ ಹೋಗ್ತಾಯಿದ್ರು ಬಸಳೆ. ಈಗ ಮಳೆ ಅಲ್ವಾ, ಮಳೆಗೆ ಆ ರೀತಿ ಆಗಿದೆ, ಏನೋ ಚೂಚೂರು ಕುಡಿ ಅಷ್ಟೇ ಬೆಳ್ಕೊಂಡಿದೆ. ಇದು ಬಂದು ಹೀರೆಕಾಯಿ, ಹೀರೆಕಾಯಿದು ಬಳ್ಳಿ, ಅದಕ್ಕೆ ಫುಲ್ ಚಪ್ರ ಮಾಡಿ, ಹೀರೆಕಾಯಿ ಅಂದರೆ ಸ್ವಲ್ಪ ವೇಟ್ ಇರುತ್ತಲ್ವ, ಹೈಟ್ ಹೋಗುತ್ತೆ. ಸೊ ಅದು ವೇಟ್ ಇರೋದ್ರಿಂದ ಅದಕ್ಕೆ ಎಷ್ಟು ದೊಡ್ಡ ಚಪ್ರ ಮಾಡಿದರೂ ಸಾಕಾಗಲ್ಲ. ಹಾಗಾಗಿ ನೋಡಿ ಆಗಲೇ ಇಲ್ಲೊಂದು ಹುಳ ಬೇರೆ ಬಂದುಬಿಟ್ಟಿದೆ. ಹಾಗಾಗಿ ಹೈಟ್ ಆಗಿರೋದು ಒಂದು ದೊಡ್ಡ ಚಪ್ರ ಮಾಡಿದರೆ ಎಷ್ಟು ಬೇಕಾದ್ರೂ ಹಬ್ಕೊಳ್ಳುತ್ತೆ, ಚೆನ್ನಾಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಹೈಟಾಗಿ ಚಪ್ರ ಮಾಡಿದೆ. ಶ್ರೇಯಾನ್ ಇಲ್ಲಿ ಸಖತ್ ಖುಷಿಯಿಂದ ಆಟ ಆಡ್ತಾ ಇದ್ದಾನೆ. ಮಳೆ ಬಿಟ್ಟರೆ ಸಾಕು ಅವನಿಗೆ ಇಲ್ಲಿ ತುಂಬಾ ಖುಷಿಯಾಗುತ್ತೆ. ಎಷ್ಟು ದೂರ ಅಂಗಳ ಎಲ್ಲ ತುಂಬ ದೊಡ್ಡ ಇರೋದ್ರಿಂದ ಆರಾಮಾಗಿ ಆಟಾಡ್ಕೊಂಡಿರ್ತಾನೆ ಎಷ್ಟೊತ್ತು ಬೇಕಾದರೂ. ಅದು ಕೊಡು ಇದು ಕೊಡು. ಸೊ ಇಲ್ಲಿ ಪೇರಲೆ ಹಣ್ಣು, ಪಪ್ಪಾಯ ಹಣ್ಣು ಎಲ್ಲದೂ ಇದೆ ಅಲ್ವಾ. ಹಳ್ಳಿ ಮನೆ ಅಂದರೆ ಆ್ಯಸ್ ಯೂಶುವಲ್ ಗೊತ್ತೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ವೆದರು ಎಲ್ಲದು. ಸೊ ನಂತರ ನಾನು ಎಲ್ಲ ಮುಗಿಸ್ಕೊಂಡು ಬಂದೆ. ಅತ್ತೆ ಸಾರಿನ ಪುಡಿ ಮಾಡಬೇಕು ಅಂತ ಹೇಳ್ತಾಯಿದ್ರು, ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಏನು ಅಂದರೆ ನಾನು ಸಾರೆಲ್ಲ ಮಾಡ್ತೀನಲ್ಲ, ಟೊಮೆಟೊ ಸಾರು ಎಲ್ಲ, ಟೊಮೆಟೊ ಬಾತಿ ಎಲ್ಲ ಪೌಡ್ರ್ ಹಾಕಿದ್ದೀನಲ್ವ, ಸೊ ಅದ್ರ ರೆಸಿಪಿ ನಾನು ಇವತ್ತು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡಿಕೊಂಡು ಆ ವೀಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟು ಒಣಮೆಣಸು, ಒಣಮೆಣಸು ಎರಡು ಥರದ್ದು, ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು ಎರಡೆರಡು ಬರುತ್ತಲ್ಲ. ಸೊ ಒಂದು ಖಾರದ್ದು, ಒಂದು ಚಪ್ಪೆದು. ಅದನ್ನು ನಾವು ಈಕ್ವಲ್ ಆಗಿ ತೊಗೊಂಡಿದ್ವಿ, ಸ್ವಲ್ಪ ಅದು ಸ್ವಲ್ಪ ಇದು.
ಅಲ್ಲಿ ಹಾಕಿಲ್ಲ ವಿಡಿಯೋದಲ್ಲಿ.
ನಂತರ ಅತ್ತೆ ಮಾಡ್ತಾ ಇರೋದು, ನಾನು ಜಸ್ಟ್ ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಂತರ ಒಂದು ಬಾಣಲೆಗೆ ಕಾಳು ಮೆಣಸು, ನಮಗೆ ಎಷ್ಟು ಬೇಕೋ ಅಷ್ಟು ಕಾಳು, ಎಷ್ಟು ಬೇಕೋ ಅಲ್ಲ, ಮೀಡಿಯಮ್ಮು. ಖಾರ ಹೆಚ್ಚಾಗಿಬಿಟ್ರೆ ಮತ್ತೆ ಸಾರು ಟೊಮೆಟೊ ಮತ್ತೆಲ್ಲ ಖಾರ ಆಗಿಬಿಡುತ್ತೆ. ಸೊ ಇಲ್ಲಿ ಅತ್ತೆ ಎಷ್ಟು ಒಂದು ಒಂದೂವರೆ ಸ್ಪೂನ್ ತೊಗೊಂಡಿದ್ದಾರೆ. ಅದನ್ನು ಎಣ್ಣೆ ಹಾಕಿಬಿಟ್ಟು ಸಣ್ಣಕ್ಕೆ ಹುರ್ಕೋತಾ ಇದ್ದಾರೆ. ನಂತರ ಅದಕ್ಕೆ ಐದರಿಂದ ಆರು ಪೀಸು ಚಕ್ಕೆ ಚಕ್ಕೆ ಹಾಕ್ಕೋತಾ ಇದ್ದಾರೆ. ಹಾಕ್ಕೊಂಡು ಅದನ್ನು ಸಣ್ಣ ಉರಿಲಿ ಫ್ರೈ ಮಾಡ್ಕೋತಾ ಇದ್ದಾರೆ. ನಾವೆಲ್ಲ ಗಡಿಬಿಡಿಲಿ ದೊಡ್ಡ ಇಟ್ಬಿಟ್ಟು ಬೇಗ ಮುಗಿದ್ರೆ ಸಾಕು ಅಂತ ಹೇಳಿ ಬೇಗ ಬೇಗ ಹುರಿದ್ಬಿಡ್ತೀವಲ್ಲ, ಸೊ ಅವ್ರು ಹಾಗಲ್ಲ, ನಿಧಾನ ಪೇಷನ್ಸಲ್ಲಿ ಅವರು ಸಣ್ಣ ಫ್ರೈ ಮಾಡ್ತಾ ಇದ್ದಾರೆ. ಬಟ್ ಅಷ್ಟೇ ಚೆನ್ನಾಗಿ ಬರುತ್ತೆ ಅದು. ನಂತರ ಇಲ್ಲಿ ಜೀರಿಗೆ, ಕೊತ್ತಂಬರಿ, ಸಾಸಿವೆ, ಕೊತ್ತಂಬರಿ ಇಲ್ಲ ಜೀರಿಗೆ, ಕಾಳುಮೆಣಸು, ಚಕ್ಕೆ, ಜೀರಿಗೆ ಇದನ್ನು ಸಣ್ಣ ಉರಿಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ನಂತರ ಅದನ್ನು ಬೇರೆ ಸಪ್ರೇಟ್ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಸಾಸಿವೆ, ಅವ್ರ ಅಳತೆ, ಅವ್ರ ಓನ್ ಅಳತೆಗೆ ಹೇಗೆ ಅವ್ರು ಅದನ್ನು ಮಾಡ್ಕೊಂಡಿದ್ದಾರೆ. ನಾನಂದರೆ ಅಳತೆ ಗೊತ್ತಾಗಲ್ಲ, ನನ್ನ ಕೈ ಅಳತೆ ಅಂತ ಹೇಳಿಬಿಟ್ಟು ಅವ್ರು ಹಾಕ್ತಾಯಿದ್ರು.
ಉಪ್ಪಿನಕಾಯಿ
ಸಾಸಿವೆನ ಸಾಸಿವೆನೂ ಅದೇ ಥರನೇ ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು.
ಉಪ್ಪಿನ ಉಪ್ಪಿ ಉಪ್ಪಿನ ಅದು ಉಪ್ಪಿನಕಾಯಿ.
ಆನಂತರ ಅದಕ್ಕೆ ಮೆಂತ್ಯ, ಮೆಂತ್ಯನೂ ಅದರ ಅರ್ಧ ಹಾಕ್ಕೊಂಡಿದ್ದಾರೆ. ಮೆಂತ್ಯ ಸಾಸಿವೆನೂ ಸಣ್ಣ ಉರಿಲಿ ಫ್ರೈ ಮಾಡ್ಕೋತಾ ಇದ್ದಾರೆ. ನಂತರ ಏನು ನಾವು ಒಣಮೆಣಸು ಏನು ಮಾಡ್ಕೊಂಡಿದ್ದೀವಿ ಅಂದರೆ ಫಸ್ಟು ಕೆಂಪುದು ಗುಂಟೂರು ಒಣಮೆಣಸು ಮತ್ತು ಬ್ಯಾಡಗಿ ಒಣಮೆಣಸನ್ನ ಎರಡು ಈಕ್ವಲಾಗಿ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀವಿ. ಬಿಸಿಲಲ್ಲಿಟ್ಟು ನೀವು ಗರಿ ಗರಿ ಮಾಡ್ಕೋಬೋದು, ಇಲ್ಲದಿದ್ದರೆ ಬಾಣಲೆಗೆ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನು ರೋಸ್ಟ್ ಮಾಡಿಕೊಂಡ್ರೆ ಅದು ಚೆನ್ನಾಗಾಗುತ್ತೆ. ನಂತರ ಇಲ್ಲಿ ಏನೇನಾಯಿತು, ಕಾಳುಮೆಣಸು, ಈಗ ಕೊತ್ತಂಬರಿ, ಕೊತ್ತಂಬರಿ ಕೂಡ ಫ್ರೈ ಮಾಡ್ಕೋತಾ ಇದ್ದಾರೆ. ಕೊತ್ತಂಬರಿ ಆಯಿತು, ಜೀರಿಗೆ ಆಯಿತು, ಮೆಂತ್ಯ, ಸಾಸಿವೆ, ಚಕ್ಕೆ, ಕಾಳುಮೆಣಸು, ಎಣ್ಣೆ ಹಾಕಿ ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ಅವರು ಹುರ್ಕೋತಾ ಇದ್ದಾರೆ, ಹುರ್ಕೊಂಡಿದ್ದಾರೆ ಇಲ್ಲಿ.
ಹೌದು, ಹ್ಞೂ, ಇದೊಂದು ನೂರು ಗ್ರಾಮ್ ಇರ್ಬೋದಾ ಕೊತ್ತಂಬರಿ?
ತುಂಬ ಚೆನ್ನಾಗಿರುತ್ತೆ ಗೊತ್ತಾ, ಸುಮಾರು ರೆಸಿಪಿ ಮಾಡ್ಬೋದು ಈ ರೀತಿ ಪೌಡ್ರ್ ಮಾಡಿಟ್ಕೊಂಡ್ರೆ ಸೂಪರಾಗಿ ಆಗುತ್ತೆ ಮಾತ್ರ.
ಒಂದು ಐನೂರು ನಾಲ್ಕು ಇಲ್ಲ ಇದು ಕಮ್ಮಿ.
ನಾವು ಮದುವೆ ಮನೇಲಿ ಫಂಕ್ಷನಲ್ಲೆಲ್ಲ ತಿಳಿ ಸಾರು ರಸಮ್ ಥರ ಇರುತ್ತಲ್ಲ, ಅದೇ ಟೇಸ್ಟೇ ಬರುತ್ತೆ ಇಲ್ಲಿ. ನೀವು ದಯವಿಟ್ಟು ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ಇಲ್ಲಿ ಅವರೀಗ ಫಸ್ಟು ಒಣಮೆಣಸನ್ನೆಲ್ಲ ಪುಡಿ ಮಾಡ್ಕೋತಾ ಇದ್ದಾರೆ ಮಿಕ್ಸಿಗೆ ಹಾಕಿಟ್ಕೊಂಡು. ನಂತರ ಏನು ಅವರಿಗೆ ನೆಕ್ಸ್ಟು ಲವಂಗ ಹಾಕೋಕೆ ಮರ್ತುಬಿಟ್ಟೆ ಚಕ್ಕೆ ಜೊತೆಲಿ ಅಂತ ಹೇಳಿಬಿಟ್ಟು ಅದನ್ನು ಹಾಗೆ ಆ್ಯಡ್ ಮಾಡಿ ಫ್ರೈ ಅಂದರೆ ಪೌಡ್ರ್ ಮಾಡ್ಕೋತಾ ಇದ್ದಾರೆ. ಒಣ ಮೆಣಸೆಲ್ಲ ಫಸ್ಟ್ ಪೌಡ್ರ್ ಮಾಡಿಕೊಂಡು ನಂತರ ಅದಕ್ಕೆ ಏನು ಹುರ್ಕೊಂಡಿರ್ತೀವಲ್ಲ ಎಲ್ಲ ಸ್ಪೈಸಸ್ಸು, ಜೀರಿಗೆ ಕೊತ್ತಂಬರಿನೆಲ್ಲ ಅವರು ಪುಡಿ ಮಾಡಿಕೊಂಡು ಸೊ ಸಖತ್ತಾಗಿರೋ ಘಮ ಘಮ ಅಂತ ಇರೋ ಸಾರಿನ ಪೌಡರು, ಸಾಂಬಾರು, ಸಾಂಬಾರಿಗಿಂತ ಸಾರು ಇದು ಸಾರು ಸೂಪರಾಗಿ.
ಬಿಸಿಲು ಬಿಸಿಲಿದ್ರೆ ಒಳ ಒಳಗಿಟ್ಟು ಒಣಗಿದ್ರು ಆಗ್ತಿತ್ತು. ಹೊರೊಳಗೆ ಕೊಟ್ಟಲ್ಲ.
ನಾವು ಬೇಳೆ ಏನೂ ಹಾಕ್ದೇ ಬರೀ ಟೊಮೆಟೊ ಬೇಯಿಸ್ಬಿಟ್ಟು ಅದ್ರ ಜೊತೆ ಕಾಯಿ ಇದು ಪೌಡ್ರು ಒಂದು ಸ್ಪೂನ್ ಹಾಕಿಬಿಟ್ಟು ರುಬ್ಬಿ ಮಾಡಿದೆ.
ಒಂದು ಅಡಿಗೆ ಕೇಳೋ.
ಸಾರು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಪ್ಲೀಸ್ ಟ್ರೈ ಮಾಡಿ. ನಾನು ಆಲ್ರೆಡಿ ಶಾರ್ಟ್ಸನ್ನು ನೀವು ಸಾರು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ನಂತರ ನಾನಿಲ್ಲಿ ಒಬ್ಬರ ಮನೆ ಫಂಕ್ಷನ್ ಇತ್ತು, ಮಗುದು ಬರ್ತಡೇ ಇತ್ತು, ಹಾಗಾಗಿ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಶ್ರೇಯನ್ ಸಾತ್ವಿಕ್ ಎಲ್ಲ ಹೊರಟಿದ್ವಿ. ಮತ್ತು ತೋಟದಲ್ಲಲ್ವ, ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ಎಲ್ಲೂ ಹೋಗಲ್ಲ, ಹೋಗೋದು ತುಂಬ ರೇರು. ಸೊ ಅತ್ತೆ ಎಲ್ಲ ಕೆಲಸ ಬ್ಯುಸಿ ಅಂತ ಹೇಳಿಬಿಟ್ಟು ನೀನೇ ಹೋಗು ಅಂತ ಹೇಳಿಬಿಟ್ಟು ನಾನು ಮಕ್ಕಳು, ಭಾವ ಭಾವನ ಮಗ ಎಲ್ಲರೂ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರೀಲಿ ವಿಡಿಯೋ ಮಾಡಿಕೊಂಡೆ. ಅದು ಹೇಗೆ ಅಂದರೆ ತುಂಬ ತೋಟದ ಒಳಗಡೆ ಹೋಗಬೇಕು, ಚೆನ್ನಾಗಿದೆ ಕೂಡ. ಪಾಪುಗೆ ಒಂದು ವರ್ಷ, ಸೊ ಅದ್ರ ಬರ್ತಡೇ ಮಾಡಬೇಕು ಅಂತ ಹೇಳಿಬಿಟ್ಟು ಫೋನ್ ಮಾಡಿ ಕರೆದಿದ್ರು ಅತ್ತೆ ರಿಲೇಟಿವು. ಸೊ ನಾನು ತೋಟದ ಒಳಗಡೆ ಅಲ್ವಾ, ಸೊ ಹಂಗೂ ವಿಡಿಯೋ ಮಾಡಿಕೊಂಡೆ. ಕಾಫಿ ಹಣ್ಣೆಲ್ಲ ಸಣ್ಣ ಸಣ್ಣ ಆಗಿತ್ತು, ವಿಡಿಯೋ ಮಾಡಿಕೊಂಡು ನಂತರ ಅವ್ರ ಮನೆಗಂತೂ ರೀಚ್ ಆದೆ. ಮಧ್ಯಾಹ್ನ ಲೇಟಾಗಿ ಹೋಗಿತ್ತು, ಒಂದು ಗಂಟೆ ಆಗಿತ್ತು. ಊಟ ಟೈಮಿಗಂತೂ ಕರೆಕ್ಟಾಗಿ ಹೋದೆ ನಾನು ಅಲ್ಲಿಗೆ. ಅವ್ರ ಮನೆಗೆ ರೀಚ್ ಆಗ್ತಿದ್ದ ಹಾಗೆ ಅಲ್ಲಿ ನಾಯಿ ನಾಯಿ ಎಷ್ಟು ಚೆನ್ನಾಗಿದೆ ಅಲ್ಲ, ಕುಳ್ಳಕ್ಕಿದೆ, ಎರಡು ನಾಯಿ ಇತ್ತು ಅವ್ರ ಮನೆ ಅಂಗಳದಲ್ಲಿ. ನಾವು ಬಂದ ತಕ್ಷಣ ಕಾರ್ ಹತ್ರನೇ ಬಂದು ಫುಲ್ಲು ಏನು ಮುದ್ದು ಮಾಡೋ ಥರ ಎಲ್ಲ ಬರ್ತಾಯಿದ್ವು. ಸೊ ನಂತರ ಒಳಗಡೆ ಹೋಗಿ ಅವ್ರನ್ನೆಲ್ಲ ಮಾತಾಡಿಸಿದ್ವಿ. ಒಳಗಡೆ ಹೋದ ತಕ್ಷಣ ಇಲ್ಲಿ ವೀಣೆ ನುಡ್ಸೋಕ್ಕೆ ಒಬ್ಬರನ್ನ ಕರೆಸಿದ್ರು. ಅದು ಚೆನ್ನಾಗಿತ್ತು. ಸೊ ನಾನು ಹತ್ರ ಹೋಗಿ ಕೂತ್ಕೊಂಡು, ನನ್ನ ಕರೆದ್ರು ಒಳಗಡೆ, ನಾನು ಹೋಗಿ ಕೂತ್ಕೊಂಡು, ಅಂದರೆ ಬೇರೆ ಏನೂ ಇಲ್ಲ, ವೀಣೆ ನುಡಿಸ್ತಾ ಇದ್ದವರು ಒಂದೊಂದು ಹಾಡಿಗೆ ನುಡಿಸ್ತಾ ಇದ್ದನ್ನು ಎಲ್ಲರೂ ಬಂದು ಕೇಳಿ ಎಲ್ಲರೂ ಕೂತ್ಕೊಂಡು ಎಷ್ಟು ಖುಷಿಯಿಂದ ಕೇಳ್ತಾಯಿದ್ರು, ಅಷ್ಟು ಚೆನ್ನಾಗಿ ನುಡಿಸ್ತಾ ಇದ್ರು ಅವರು. ಸೊ ನಾನು ಹಾಗೆ ಅಲ್ಲಿ ಕೂತ್ಕೊಂಡು ಸುಮಾರು ಹೊತ್ತು ಕೂತ್ಕೊಂಡಿದ್ದೆ, ಶ್ರೇಯನ್ನು ಕೂರಿಸ್ಕೊಂಡು. ಅವ್ನಿಗೆ ಸ್ವಲ್ಪ ಹೊತ್ತು ಬೋರಾಯಿತು. ನೆಕ್ಸ್ಟ್ ಅವನು ಹೋದ ಅವ್ರ ಅಣ್ಣನ ಜೊತೆ ಆಟ ಆಡೋಕ್ಕೆ. ನಾನು ಫುಲ್ ವಿಡಿಯೋ ಮಾಡ್ಕೊತ ಕೂತ್ಕೊಂಡಿದ್ದೆ. ಬಟ್ ಸೂಪರಾಗಿತ್ತು, ಎಷ್ಟು ಚೆಂದ ಅಲ್ವಾ ವೀಣೆ ಕೇಳೋದು, ನುಡ್ಸೋದು, ನಿಜವಾಗ್ಲೂ ನೋಡೋಕ್ಕೆ ಅಷ್ಟು ಖುಷಿಯಾಗುತ್ತೆ, ಕೇಳೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ನಾನು ಎಂಜಾಯ್ ಮಾಡಿದೆ ಕೂಡ. ತುಂಬ ಚೆನ್ನಾಗಿದೆ ಅಲ್ವಾ. ಸೊ ನಂತರ ಅದನ್ನು ಅಂದರೆ ಪಾಪುಗೆ ಬರ್ತಡೇ ಮಾಡಬೇಕು ಅಂದ್ಕೊಂಡಿದ್ನಲ್ವ, ಕೇಕ್ ಕಟ್ ಮಾಡಿಸ್ಬೇಕು ಅಂತ, ಅದನ್ನು ಒಳಗಡೆ ಮಾಡಬೇಕು ಅಂದ್ಕೊಂಡಿದ್ರು.
ಎಲ್ಲೋ ಎಲ್ಲೋ ನಿಂತ್ಕೋತೀಯ ಅಲ್ಲಿ ನೀನು ಪಾಪು ಜೊತೆ?
ಮತ್ತು ಇಲ್ಲಿ ಹೊರಗಡೆನೇ ಮಾಡೋಣ, ಅದು ಯಾಕೋ ತುಂಬ ಹಠ ಮಾಡ್ತಾ ಇತ್ತು ಮಗು, ಹಠ ಮಾಡ್ತಾ ಇತ್ತಲ್ಲ, ಹಾಗಾಗಿ ಇಲ್ಲೇ ಸ್ವಲ್ಪ ಓಪನ್ ಆಗೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೊರಗಡೆ ಎಲ್ಲ ಕರ್ಕೊಬಂದು ಮಾಡಿದರು. ಮಾಡಬೇಕು ಅಂತ ಏನಕ್ಕೂ ಅದು ಕೇಳ್ತಾನೆ ಇರಲಿಲ್ಲ, ತುಂಬಾ ಅಳ್ತಾ ಇತ್ತು. ಚಿಕ್ಕ ಮಕ್ಕಳೇ ಹಾಗೆ ಅಲ್ವಾ, ನಾವೇನಾದ್ರು ಮಾಡಬೇಕು ಅಂತ ಅಂದ್ಕೊಂಡಾಗಲೇ ಅದು ಹಠ ಅಳು ಜಾಸ್ತಿ. ಸೊ ಅಂತೂ ಇಂತೂ ಕೇಕ್ ಕಟ್ ಮಾಡಿಸಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ಹೊರಟೆ. ನೆಕ್ಸ್ಟು ನಾನಿಲ್ಲಿ ಈವ್ನಿಂಗ್ ಏನು ಮಾಡಬೇಕು, ಶ್ರೇಯನ್ಗೆ ಸ್ವಲ್ಪ ಬ್ಯಾ ಮೈಯಲ್ಲೆಲ್ಲ ರ್ಯಾಷಸ್ ಆಗಿತ್ತು, ಸ್ವಲ್ಪ ಅಲರ್ಜಿಗೆ ಅನಿಸುತ್ತೆ.
ಕಣ್ಣಲ್ಲಿ ನೋಡಿದೆ ನಾನು. ಎಲ್ಲಾರು ತಿರ್ಸಿರ್ಬೋದು, ನಿಲ್ಲಿಸಿರ್ಬೋದು.
ಅಲ್ಲೆಲ್ಲಿ ಜಾಗ ಇತ್ತು?
ಹಾಗಾಗಿ ನಾನು ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ಹೇಳಿಬಿಟ್ಟು ಹೊರಟ್ವಿ ನಾನು ಇವರು.
ಜಾಗ ಇತ್ತು.
ಅವತ್ತು ತುಂಬಾ ಮಳೆ, ಸಂಜೆ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗೋಯಿತು.
ನಾ ಲೆಕ್ಕ ಹಾಕಿದ್ರೆ ಬರೋಬರ್.
ಇವಾಗ ಏನಾಗುತ್ತೆ ಅಂದರೆ ಬೆಳಗ್ಗೆ ಒಂದು ವೆದರು, ಮಧ್ಯಾಹ್ನ ಒಂದು ವೆದರು, ಸಂಜೆ ಒಂಥರ ಆಗಿರುತ್ತೆ. ಹಾಗಾಗಿ ಅಷ್ಟು ಚೆನ್ನಾಗಿ ಬಿಸಿಲಿತ್ತಲ್ವ, ಸಂಜೆ ಆಗೋಷ್ಟೊತ್ತಿಗೆ ಜೋರು ಮಳೆ ಶುರುವಾಗೋಯಿತು. ಸೊ ನೋಡಿ ಹೇಗೆ ಕಾಣಿಸ್ತಾ ಇದೆ, ತುಂಬಾ ಟ್ರಾಫಿಕ್ ಇತ್ತು.
ಅದನ್ನೆಲ್ಲ ಒಂಚೂರು ನೋಡೋದು ಇವರು ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾರೆ.
ಸೊ ನಾನು ಇವರು ಶ್ರೇಯನ್ ಕರ್ಕೊಂಡು ಹೋಗಿ ಬಂದುಬಿಡೋಣ, ಮತ್ತೆ ಇನ್ನೂ ಲೇಟ್ ಮಾಡಿದ್ರೆ ಮೈಯಲ್ಲೆಲ್ಲ ರ್ಯಾಶ್ ಆಗಿ ತುಂಬ ಅದು ಇಚ್ಚಿಂಗ್ ಇತ್ತು ಅವನಿಗೆ.
ರೀ ಆತಡಿ ಮುಂದಂತೀರ ನಾನು ಅಂತೀರ.
ಅಮ್ಮ ಯಾಕೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಅದು
ಹೌದಪ್ಪ.
ಯಾವಾಗ ನಂಗೆ ನನ್ನ ಚಾನಲ್ ಮಾನಿಟೈಸ್ ಆಗುತ್ತಲ್ಲ ಆವಾಗ.
ಸ್ಕಿನ್ ಅಂದರೆ ಒಬ್ಬರಿಂದ ಒಬ್ರಿಗೆ ಹರಡೋ ಥರ ಏನೋ ಆಗಿದೆ ಅಂತ ನಾನು ಯೋಚನೆ ಮಾಡಿಕೊಂಡು ಒಂದು ಸಲ ತೋರಿಸೋದು ಒಳ್ಳೆಯದು ಅಲ್ವಾ ಅಂತ ಹೇಳಿ, ಅದು ಮಕ್ಕಳು ಇಚ್ಚಿಂಗ್ ಪದೇ ಪದೇ ಇಚ್ಚಿಂಗ್ ಮಾಡ್ತಾಯಿದ್ರೆ ಅದಂತೂ ನೋಡೋಕ್ಕೆ ಆಗಲ್ಲ ಅಲ್ವಾ, ಹಾಗಾಗಿ ಕರ್ಕೊಂಡು ಬಂದುಬಿಡೋಣ, ಕರ್ಕೊಂಡು ತೋರಿಸ್ಬಿಡೋಣ ಅಂತ ಹೇಳಿ ನಾನು ಇವನು ಬಂದ್ವಿ. ನಂತರ ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ, ಮಳೆ ಇರೋದ್ರಿಂದ ಸ್ವಲ್ಪ ದೂರ ಕಾರಲ್ಲಿ ನಿಲ್ಲಿಸಿದ್ರು, ಹಾಗಾಗಿ ನಡ್ಕೊಂಡು ಹೋದ್ವಿ. ತುಂಬ ಪೇಷಂಟ್ ಇರ್ತಾರೆ, ತುಂಬ ಪೇಷಂಟ್ ಇರ್ತಾರೆ. ಆ್ಯಕ್ಚುಲಿ ನಾನು ಇವ್ರ ಹತ್ರ ಒಂದು ಹತ್ತು ಹದಿನೈದು ವರ್ಷದಿಂದನೂ ಬರ್ತಾಯಿದ್ದೀನಿ ಈ ಡಾಕ್ಟ್ರ್ ಹತ್ರ. ನಾನು ನನ್ನ ದೊಡ್ಡ ಮಗ ಇದ್ದಾನಲ್ವ, ಅವನು ಚಿಕ್ಕ ಪಾಪು ಇದ್ದಾಗಲೇ ನಾನು ಇವ್ರ ಹತ್ರ ಕರ್ಕೊಂಬರ್ತೀನಿ. ಯಾವಾಗ ಏನೇ ಆಗಿದ್ದರೂ ಒನ್ ಟೂ ಡೇಸಲ್ಲಿ ಅಷ್ಟು ಬೇಗ ಕಡಿಮೆ ಆಗಿಬಿಡುತ್ತೆ. ಸೊ ಇದು ಕೈಗುಣ ಚೆನ್ನಾಗಿದೆ ಡಾಕ್ಟ್ರದ್ದು. ನನಗಂತೂ ತುಂಬಾ ಇಷ್ಟ ಡಾಕ್ಟ್ರು. ಸ್ವಲ್ಪ ದೂರ ಆಗುತ್ತೆ, ಒನ್ ಅವರ್ ಜರ್ನಿ ಆಗುತ್ತೆ ನನಗೆ, ಬಟ್ ನಾನು ಇಲ್ಲೇ ಬಂದು ತೋರಿಸ್ಬಿಟ್ಟು ಹೋಗ್ತೀನಿ. ನಾನು ಕೃಪಾನಿಧಿ ಅಂತ ಹೇಳಿ ಕ್ಲಿನಿಕ್ ಹೆಸರು. ತುಂಬ ಏನೂ ಜನ ಇರಲಿಲ್ಲ, ಪೇಷಂಟ್ ಇರಲಿಲ್ಲ, ಮಕ್ಕಳು. ನಂತರ ಫ್ರೀಯಾಗಿ ಒಂದು ಹಾಫ್ ಆನ್ ಅವರಲ್ಲೂ ಆಗಿಬಿಡುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ವಿ ಡಿಸೆಂಬರ್ಗೆ. ಸೊ ತೋರಿಸ್ಕೊಂಡು ಬಂದ್ವಿ. ಅದು ಏನಾಗಿದೆ ಅಂದರೆ ಸೋಂಕು ಅಂತ ಹೇಳಿ, ಅಂದರೆ ಮಕ್ಕಳಿಂದ ಮಕ್ಕಳಿಗೆ ಬರುತ್ತೆ, ಸ್ಕಿನ್ ಟು ಸ್ಕಿನ್ನಿಂದ, ಅಥವಾ ನಾವು ಬಟ್ಟೆ ಎಲ್ಲ ಯೂಸ್ ಮಾಡ್ತೀವಲ್ಲ ಅದರಿಂದ ಬರೋ ಚಾನ್ಸಸ್ ಇರುತ್ತೆ ಅಂತೇಳಿ ಕ್ರೀಮು, ಒಂದು ಐಟ್ಮೆಂಟು ಮತ್ತು ಶಿರಪ್ ಕೊಟ್ಟರು ಅವನಿಗೆ. ಸೊ ನನಗೂ ಸ್ವಲ್ಪ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ನಾನು ಅವ್ರ ಹತ್ರನೇ ಬರ್ಸ್ಕೊಂಡು ಬಂದೆ ಮೆಡಿಸನ್ನ. ಮನೆಗೆ ಬರೋಷ್ಟೊತ್ತಿಗೆ ಆಗಿತ್ತು ಏಳು ಗಂಟೆ. ಹಾಗಾಗಿ ಶ್ರೇಯನ್ಗೆ ಪಾಪ್ಕಾರ್ನ್ ಬೇಕು ಅಂತ ಹಠ ಮಾಡ್ತಾ ಇದ್ದ ಅಲ್ಲಿ ಹೊರಗಡೆದು, ಬಟ್ ನಾನು ಕೊಡ್ಸಲ್ಲ, ಮನೇಲೇ ಮಾಡ್ಕೊಡ್ತೀನಿ ಅಂಥೇಳಿ ಬಂದೋಳೆ ಪಾಪ್ಕಾರ್ನ್ ಮಾಡಿಕೊಟ್ಟೆ. ಬಟ್ ಅದು ಸ್ಟೀಲ್ ಪಾತ್ರೆಲಿಟ್ಟೆ, ಬಾಣಲಿಲಿ ಬೇಡ ಅಂತ ಹೇಳಿಬಿಟ್ಟು ಸ್ಟೀಲ್ ಪಾತ್ರೆಲಿಟ್ಟೆ. ಅದು ಕೆಳಗಡೆದೆಲ್ಲ ಸುಟ್ಟೋಯ್ತು, ಮೇಲ್ಗಡೆ ಚೆನ್ನಾಗಿತ್ತು, ಎಷ್ಟು ಬರುತ್ತೆ ಅಷ್ಟು ಕೊಟ್ಟೆ ಅವನಿಗೆ. ತಿಂದ. ಅವನಿಗೆ ಪಾಪ್ಕಾರ್ನ್ ತುಂಬಾ ಇಷ್ಟ. ಪಾಪ್ಕಾರ್ನು ಮಖಾನ ಯಾವಾಗಲೂ ಉಂಟು ತೊಗೊಂಡು ತಿಂತಾ ಇರ್ತಾನೆ. ನೆಕ್ಸ್ಟು ನೆಕ್ಸ್ಟು ಊಟ ಎಲ್ಲ ಮುಗಿಸಿದ್ವಿ. ಊಟ ಎಲ್ಲ ಮುಗಿಸಿ ನಮ್ಮದು ಏರಿಯಾದು ಗಣಪತಿ ಬಿಡ್ತಾಯಿದ್ರು. ಸೊ ಅದನ್ನು ನೋಡೋಣ, ಅವನಿಗೂ ಇಷ್ಟ ಮ್ಯೂಸಿಕ್ಕು, ಡಿ ಜೆ ಸೌಂಡು ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು. ಅವನು ನೋಡಿರಲಿಲ್ಲ ಅಲ್ವಾ, ಲಾಸ್ಟ್ ಇಯರಲ್ಲಿ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ, ಬಟ್ ಈ ಸಲ ಕ್ಲಿಯರಾಗಿ ಗೊತ್ತಾಗುತ್ತಲ್ಲ. ಅವನಲ್ಲೇ ಕೆಳಗಡೆನೇ ಕುಣಿತಾ ಇದ್ದ. ರಾತ್ರಿ ಎಷ್ಟು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ನಮ್ಮ ಮನೆ ಹತ್ರ ಬರೋಷ್ಟೊತ್ತಿಗೆ. ತುಂಬ ಚೆನ್ನಾಗಿತ್ತಲ್ವ. ಸೊ ನಾನು ನಮ್ಮನೆ ಕೆಳಗಡೆ ಮನೆಯವರು ವಿಭಾ ಅಂತ ಅವರು, ನಾನು ಇವರು ಎಲ್ಲ ನೋಡ್ತಾ ನಿಂತ್ಕೊಂಡಿದ್ದೆ. ಸೊ ಅದನ್ನೇ ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿದೆ ಅಲ್ವಾ ಇದು ದೊಡ್ಡ ಗೊಂಬೆಗಳು. ಆ್ಯಕ್ಚುಲಿ ಗಣಪತಿ ಬಿಡೋಷ್ಟೊತ್ತಿಗೆ ಆ ಡಿ ಜೆ ಸೌಂಡು ಅವರೆಲ್ಲ ಡ್ಯಾನ್ಸ್ ಮಾಡೋದು ನೋಡಿ ನಾವು ನಿಂತ್ಕೊಂಡಲ್ಲೇ ಕುಣಿತಾ ಇರಬೇಕು ಅಂತ ಅನಿಸುತ್ತೆ, ಸಖತ್ ಇಷ್ಟ. ಸೊ ಆ ಟೈಮಲ್ಲಿ ಹುಡುಗರಿಗೆಲ್ಲ ಎಷ್ಟೊಂದು ಚಾನ್ಸ್ ಅಲ್ವಾ, ನಾವು ನಮಗಾದರೂ ಅಂದರೆ ಡ್ಯಾನ್ಸ್ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ ಈ ಥರ ಎಲ್ಲ ಸೌಂಡಲ್ಲಿ ಅಂತ ನಾವು ನಿಂತ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು ಮತ್ತು ಅವ್ರು ಮಾಡಿರೋದೆಲ್ಲ. ಏನು ಕೃಷ್ಣ, ರಾಮ, ಆಂಜನೇಯ ಅದು ಒಂದು, ನೆಕ್ಸ್ಟು ನಂದಿದೊಂದಿತ್ತು, ಅದು ಆ್ಯಕ್ಚುಲಿ ಪಾಸಾಗಿದೆ ಅದು. ನೆಕ್ಸ್ಟು ಇವೆಲ್ಲ ಏನು ಗೊಂಬೆಗಳು, ದೊಡ್ಡ ದೊಡ್ಡ ಗೊಂಬೆಗಳೆಲ್ಲ ಬರುತ್ತಲ್ಲ, ಅದು ಚೆನ್ನಾಗಿತ್ತು ಆ್ಯಕ್ಚುಲಿ. ತುಂಬ ಟೈಮಾಗಿ ಹೋಗಿತ್ತು, ಸ್ವಲ್ಪ ಮಳೆ ಬೇರೆ ಬರ್ತಾಯಿತ್ತು, ಆ ಮಳೆಯಲ್ಲೇ ಅವರು ತೊಗೊಂಡು ಹೋಗ್ತಾಯಿದ್ರು. ಚೆನ್ನಾಗಿದೆ ಅಲ್ವಾ? ಗಣಪತಿ ಹಬ್ಬ ಅಂದರೆ ಅದನ್ನು ಗಣಪತಿನ ತೊಗೊಬಂದು ಕೂರಿಸಿ ಪೂಜೆ ಎಲ್ಲ ಮಾಡಿ ಅದನ್ನ ಇಟ್ಟು ಪೂಜೆ ಮಾಡೋದು, ಅದು ಏನೋ ಚೆಂದ, ಏನೋ ಸಂಭ್ರಮ. ಹಾಗೆ ಅದನ್ನು ಬಿಡೋ ಟೈಮಲ್ಲೂ ಅಷ್ಟೇ ಹುಡುಗರಿಗೆಲ್ಲ ಎಷ್ಟೊಂದು ಮಜಾ ಇರುತ್ತಲ್ವ, ಖುಷಿಯಾಗಿರ್ತಾರೆ. ಸೊ ಅದನ್ನು ಬಿಡಬೇಕಲ್ಲ, ಚಿಕ್ಕ ನಾನು ರೀಲ್ಸಲ್ಲೆಲ್ಲ ನೋಡ್ತಿರ್ತೀನಿ, ಚಿಕ್ಕ ಮಕ್ಕಳೆಲ್ಲ ಗಣಪತಿನ ತುಂಬ ಹಚ್ಕೊಂಡ್ಬಿಟ್ಟಿರ್ತಾರೆ. Two day three days five days ಎಲ್ಲ ಹಿಂಗೆ ಇಟ್ಕೊಂಡ್ಬಿಟ್ಟಂತೂ ತುಂಬಾ ಫೀಲ್ ಮಾಡ್ಕೋತಾ ಇರ್ತಾರೆ, ಬಿಡಬಾರ್ದು ಅದ್ರ ಮೇಲೆ ಅಂದರೆ ಏನೋ ಒಂದು ಅಟ್ಯಾಚ್ಮೆಂಟ್ ಬೆಳ್ಕೊಂಡ್ಬಿಟ್ಟಿರುತ್ತೆ. ಶ್ರೇಯಾನಿಗೆ ಈಗಲೇ ಗೊತ್ತಾಗಲ್ಲ. ನನ್ನ ಮೊನ್ನೆ ನಮ್ಮ ಮನೇಲಿ ಗಣಪತಿ ಬಿಡ್ತಾ ಅವನಿಗೇನು ಫೀಲ್ ಮಾಡ್ಕೊಂಡಿಲ್ಲ. ನಾವು ಬಿಟ್ಟು ಒಂದಿನ ಇಟ್ಕೋತೀವಿ, ಅದನ್ನು ಇಟ್ಟೆ ನಾವು ಬಿಟ್ಬಿಡ್ತೀವಲ್ಲ, ಸೊ ಅವನಿಗೆ ಅಷ್ಟೊಂದೇನು ಡಿಫ್ರೆನ್ಸ್ ಆಗಲಿಲ್ಲ ಅವನಿಗೆ. ಬಟ್ ಇದು ನಾನು ರೀಲ್ಸಲ್ಲಿ ನೋಡಿದ್ದೀನಲ್ಲ, ತುಂಬ ಅಳ್ತಾ ಇರ್ತಾರೆ, ಬೇಡ ನೀರಲ್ಲಿ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು. ಪಾಪ ಅನಿಸುತ್ತೆ, ಎಷ್ಟು ಮುಗ್ಧ ಮನಸ್ಸಲ್ವ ಅದು, ಯಾವ ಥರ ಯೋಚನೆ ಮಾಡ್ತಿರ್ತಾರೆ, ಏನೋ ನಮ್ಮ ಮನೇಲಿ ಒಬ್ಬರನ್ನು ನಾವು ಕಳಿಸ್ಕೊಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಮಾಡ್ಕೋತಾ ಇರ್ತಾರೆ. ಬಟ್ ರಿಯಲಿ ಗಣಪತಿ ಹಬ್ಬ ಅಂದರೆ ಏನೋ ಖುಷಿ. ಇಷ್ಟು ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ನ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಮುಂದಿನ ವ್ಲಾಗ್ನಲ್ಲಿ ಭೇಟಿಯಾಗೋಣ. Thank you all, thank you so much, good night. ಆ ಗಣೇಶ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ.